ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಜೊತೆಗೆ ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರಿರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ನೀವು ಇಲ್ಲಿ ರೋಡಲ್ಲಿ ಬರ್ಬೇಕಾದ್ರೆ ಸಾಕಷ್ಟು ಜನ ಕರೀತಾರೆ ನಿಮ್ಮನ್ನ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆದಾಗ ಆ ಮೆಟ್ಲತ್ತಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಮ್ಮ ಶಾಪ್ ನೇಮು ನೀಟಾಗಿ ತಿಳ್ಕೊಳ್ಳಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ, ಶುಭಲಕ್ಷ್ಮಿ ಸಿಲ್ಕ್ಸ್. ಹಾಗಾಗಿ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಆ ಮೆಟ್ಲ ಹತ್ರ ಕನ್ಫ್ಯೂಷನ್ ಮಾಡ್ತಾರೆ. ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ಈ ಸಲ ಆಷಾಢ ಮತ್ತೆ ವರಮಹಾಲಕ್ಷ್ಮಿ ಈ ಎರಡನ್ನು ಇದ್ ಮಾಡ್ಕೊಂಡು ನಾವು ನಿಮಗೆ ಒಳ್ಳೊಳ್ಳೆ ಆಫರ್ಸ್ ಗಳನ್ನ ಕೊಡ್ತಾ ಇದೀವಿ. ನಮ್ಮಲ್ಲಿ 250 ರೂಪಾಯಿಂದ 50,000 ರೂಪಾಯಿಗೂ ಎಲ್ಲಾ ವಿಧವಾದ ಸಾರಿ ಸಿಕ್ಕತ್ತೆ. 10 ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ನಿಮ್ಗೆ 10% ಡಿಸ್ಕೌಂಟು, 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ 15% ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ನಿಮ್ಗೆ ಒಂದ್ ಸಾರಿ ಗಿಫ್ಟ್ ಕೂಡ ನಾನು ಕೊಡ್ತಾ ಇದ್ದೀನಿ. ಬನ್ನಿ, ಈ ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದೇನಂದ್ರೆ ನಾವು ಪ್ರೈಸ್ ಜಾಸ್ತಿ ಮಾಡಿ ನಿಮಗೆ ಡಿಸ್ಕೌಂಟ್ ಕೊಡ್ತಾ ಇಲ್ಲ. ಪ್ರೈಸು ನಾನು ಮುಂಚೆಯಿಂದ ಏನ್ ಕೊಡ್ತಾ ಇದ್ದೆ ಅದೇ ಪ್ರೈಸೇ, ಡಿಸ್ಕೌಂಟ್ ನ ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ ನಾನು ನಿಮ್ಗೆ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್ ನ ನಾನು ನಿಮ್ಗೆ ತೋರ್ತೀನಿ. ಇವತ್ತು 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರುವಂತ ಐಟಮ್ ನ ನಾನು ನಿಮ್ಗೆ ತೋರ್ತೀನಿ, ನೋಡೋಣ ಬನ್ನಿ.
Okay sir.
ನಿಮ್ಗೊಂದು ಆರ್ನಿ ಸಾರಿ ಇದು, ಆಕ್ಚುಲಿ ಆರನೇ ಸಾರಿ ಇದು. ಇದ್ರ ಬೆಲೆ ಬಂದು 1200 rupees madam. Half and half saree ಮಸ್ತ್ ಇದೆ ಸೆಲೆಕ್ಷನ್.
Half and half ಸೀರೆ.
Half and half saree quality ನೀವು ಅಬ್ಸರ್ವ್ ಮಾಡಿ. ಈ ಬಟ್ಟೆ ಅಂತೂ ನಿಮ್ಗೆ ಮುಟ್ಬಿಟ್ರೆ ಖುಷಿ ಆಗ್ತೀರಾ, ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ನೋಡಿ. ಇದು ಬಂದು ಪಲ್ಲು ಬರುತ್ತೆ, ಬ್ಲೌಸ್ ಬಂದು ನೋಡಿ ಈ ತರ ಬ್ಲೌಸ್ ಕೂಡ ನಿಮ್ಗೆ ಹಾಫ್ ಅಂಡ್ ಹಾಫ್ ಬರುತ್ತೆ. ಆರಾಮಾಗಿ ನೀವು ಸ್ಟಿಚ್ ಮಾಡಿಸ್ರೆ ಫ್ರಂಟ್ ಒಂದ್ ಕಲರ್, ಬ್ಯಾಕ್ ಒಂದ್ ಕಲರ್, ಮಸ್ತ್ ಲುಕ್ ಕಾಣುತ್ತೆ. ಇದು ಬಂದು ಈಗಿನ ಟ್ರೆಂಡ್. ಇಲ್ಲ ನಿಮ್ಗೆ ಆ ತರ ಬೇಡ ಅನ್ಕೊಂಡ್ರೆ ಈ ಸ್ಲೀವ್ ಹಾಕೋಬೋದು ನೀವು, ಎರಡು ಕಲರ್ ಸ್ಲೀವ್ ಮಾಡಿಸ್ಬೋದು, ಬಹಳ ಚೆನ್ನಾಗಿ ಕಾಣುತ್ತೆ ಸಾರಿ ಮಾತ್ರ, ಎಕ್ಸಲೆಂಟ್ ಲುಕ್.
ಹೌದು.
ಇದ್ರಲ್ಲಂತೂ ಕಲರ್ಸ್ಗಳು ಟಾಪ್ ನಾಚ್ ಆಗಿದೆ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು ಎಲ್ಲ ಬಂದು ಹಾಫ್ ಅಂಡ್ ಹಾಫ್ ಸಾರೀಸ್. ಇವೆಲ್ಲ ಕಲರ್ಸ್ಗಳು ನಾನು ನಿಮ್ಗೆ ಹಾಕ್ತಾ ಕಂಪ್ಲೀಟ್ ಹಾಫ್ ಅಂಡ್ ಹಾಫ್ ಇದು ಎಲ್ಲ ಹಾಫ್ ಅಂಡ್ ಹಾಫ್ ಸಾರೀಸ್ ನೋಡಿ ನಿಮ್ಗೆ ಇಲ್ಲಿ ಕಾಣಿಸುತ್ತೆ.
ಓಕೆ, ಸ್ಟ್ರೈಟ್ ಆಗಿ ಇಟ್ಬೇಡ ಅನ್ಸುತ್ತೆ sir. S.
Yes correct madam, ನಿಮ್ಗೆ ಆ ತರ ಇಟ್ಟರೆ ಇದು ಪರ್ಫೆಕ್ಟ್ ನಮ್ಮ ಕಸ್ಟಮರ್ಸ್ಗೆ ರೀಚ್ ಆಗುತ್ತೆ.
ಹಾ.
ಕರೆಕ್ಟ್ ನೋಡಿ, ಹಾಫ್ ಅಂಡ್ ಹಾಫ್ ಸಾರೀಸ್ ಇದೆಲ್ಲ ಬಹಳ ಚೆನ್ನಾಗಿದೆ ಸಾರೀಸ್ ನೋಡಿ.
ಸೊ ಫ್ರೆಂಡ್ಸ್, ಎತ್ತಿದ ತಕ್ಷಣ the most beautiful ಸೀರೆಗಳನ್ನ ತೋರಿಸ್ತಾ ಇದ್ದಾರೆ ಸರ್. ಹೇಳ್ದಂಗೆ ಆಫ್ ಅಂಡ್ ಆಫ್ ಸೀರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನನಗೆ ಒಂದು ಆಸೆ ಆಗ್ತದೆ, ಎಸ್ ಈ ಸೀರೆ ನಾವು ಖರೀದಿ ಮಾಡಬೇಕು ಅಂತ. ಆ ಥರ ತುಂಬಾನೇ ಯುನೀಕ್ ಕಲೆಕ್ಷನ್ಸ್ ಬರೀ 1200 ರುಪೀಸ್ಗೆ ಸಿಗ್ತಾ ಇದೆ.
ಕಲರ್ಸ್ಗಳಂತ ನೋಡಿ,
ಯಾರಿಗಾದ್ರೂ ಈ ಸೀರೆ ಬೇಕಾ? ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ರೆಗ್ಯುಲರ್ ಅಲ್ಲದೆ ತುಂಬ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಈ ಕಲರ್ಸ್ ಕಾಂಬಿನೇಷನ್ಸ್ ಯೂಶುವಲ್ ಆಗಿ ನಿಮಗೆ ಸಿಗೋದಿಲ್ಲ. Like green with brown combination. ಮತ್ತೆ ಈ ಕಡೆ ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಬಂದ್ಬಿಟ್ಟು ಒಂಥರ ಯುನೀಕ್ ಕಲರಲ್ಲಿ ನಾನು ನಿಮಗೆ ಮಾಡ್ಕೊಡ್ತಾ ಇದ್ದಾರೆ. ಇದೆಲ್ಲ ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ಆಫ್ ಅಂಡ್ ಆಫ್.
ಇದು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರಿಗಳು ಇದಾಗಿರ್ತವೆ.
ಇದೇ ಬೆಲೆನಲ್ಲಿ ಮೇಡಮ್ ಅವರೇ ಇನ್ನೂ ಒಂದು ಕ್ರೇಪ್ ಲೈನ್ಸ್ ಅಲ್ಲಿ ಕೊಡ್ತಾರೆ, ಹಿಡ್ಕೊಳಕ್ಕೆ ಆಗ್ತಿಲ್ಲ, ಹಂಗ್ ಜಾರ್ತಾ ಇತ್ತು ನೋಡಿ ಐಟಮ್.
<laughs> ಎಸ್, ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಕ್ವಾಲಿಟಿ ಅಂತೂ ಸೂಪರ್ ಇರುತ್ತೆ. ಯಾವುದೇ ರೀತಿಯಾದ ಕಾಂಪ್ರಮೈಸ್ ಮಾಡಿರೋದಿಲ್ಲ. ನೋಡ್ರಿ, ಥಿಕ್ನೆಸ್ ಇರುತ್ತೆ ಬಟ್ಟೆ. ಮತ್ತೆ ನೋಡ್ರಿ ಎಷ್ಟು ತಿಕ್ಕಿದೆ ಅಂತ ಅಂದ್ಬಿಟ್ಟು. So super quality, super designs.
ಇದು ಕೂಡ 1200 madam.
1200 ರೂಪಾಯಿಗೆ. ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ನಿಮಗೆ ತುಂಬಾ ಅಂಗಡಿಗಳಲ್ಲಿ ಸಿಗ್ಬೋದು. ಬಟ್ ಕ್ವಾಲಿಟಿ ವೈಸ್ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಮಾತ್ರನೇ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ. ಅಷ್ಟೊಂದು ತಿಕ್ಕಾಗಿ ಅಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆಗಳು. ಎಸ್ಪೆಷಲಿ ಈ ಮಾಡಿರುವಂಥ ಜರಿ ಕೂಡ ಅಷ್ಟೇ ಸೂಪರ್ ಶೈನಿಂಗ್ ಆಗಿರುತ್ತೆ.
ಪ್ಯೂರ್ಗೆ ಈಕ್ವಲ್ ಆಗಿ ಬರುತ್ತೆ ನಿಮಗೆ ಲುಕ್ ಇದು, ಅಷ್ಟು ಚೆನ್ನಾಗಿದೆ ವೆರೈಟಿ. ಇದ್ರ ಬೆಲೆ ಬಂದು ಇದು ಕೂಡ 1200 ರೂಪಾಯಿನೇ ಬರುತ್ತೆ.
1200.
1200 rupees madam.
So ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ 1300 ರೂಪಾಯಿನಲ್ಲಿ ಒಂದು top dyed item with lines, beautiful item, contrast ಅಂತೂ ಸಖತ್ತಾಗಿದೆ. ಬರೀ 1300 ರೂಪಾಯಿ ಮೇಡಮ್. ಐಟಮ್ ಅಬ್ಸರ್ವ್ ಮಾಡಿ ಹಾಗೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ. ಕಲರ್ಸ್ಗಳಂತೂ ತುಂಬಾನೇ ವೆರೈಟಿ ಆಗಿ ಬರುತ್ತೆ ನೋಡಿ. ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ ಮೇಡಮ್. ಬರೀ 1300 ರೂಪಾಯಿ ಮೇಡಮ್. ನೋಡಿ, 1300 ರೂಪಾಯಿನಲ್ಲಿ ಎಕ್ಸಲೆಂಟ್ ಐಟಮ್ ನೋಡಿ.
1300 ರೂಪಾಯಿ. ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 1300 ರುಪೀಸ್ಗೆ ಈ ಸ್ಯಾರೀಸ್ಗಳು. ಇದು ಯಾರಿಗಾದ್ರೂ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಅದನ್ನು ಕೂಡ ಕಡ್ಡಿ
ತುಂಬಾನೇ ವೆರೈಟೀಸ್ ಇದೆ ರೀ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ಯುನೀಕ್ ಆಗಿರುವಂತಹ, ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಸೀರೆಗಳನ್ನೆಲ್ಲ ತೋರಿಸ್ತಾ ಅಂದ್ರೆ 1300 ರುಪೀಸ್ಗೆ ಈ ಸೀರೆಗಳು ಯಾರಿಗಾದ್ರೂ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆ ಕಡ್ಡಿ ಜಾರ್ಜೆಟ್ ಕೂಡ ಬರುತ್ತೆ ಮೇಡಮ್.
ಎಸ್,
ಇದು ಕೂಡ 1300 ನೋಡಿ.
ಕಡ್ಡಿ ಜಾರ್ಜೆಟ್ ಸೀರೆಗಳು.
ಇದು ಕೂಡ 1300 ರೂಪಾಯಿ.
ಎಸ್, ನನ್ನ personal favourite, all time favourite ಅಂತಲೇ ಹೇಳ್ಬೋದು. ಇದು ಕೂಡ ನಮಗೆ 1300 ರುಪೀಸ್ ರೇಂಜಲ್ಲಿ ಸಿಗ್ತಾ ಇದೆ.
ಇದು ಕೂಡ 1300 ಮೇಡಮ್.
ಓಕೆ, ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು ಬ್ರೊಕೆಟ್ ಸಾರಿ, ಬ್ಯೂಟಿಫುಲ್ ಐಟಮ್, ಬರೀ 1400 ರೂಪಾಯಿ ಮೇಡಮ್.
1400.
1400 ಮಸ್ತ್ ಇದೆ ಐಟಮ್. ಮನಿ ಖರೀದಿ ಮಾಡಿ. ಸಾಫ್ಟ್ ಮೆಟೀರಿಯಲ್ ಬ್ಯೂಟಿಫುಲ್ ಆಗಿದೆ, ಸೂಪರ್ ಆಗಿದೆ, ತುಂಬಾನೇ ಸಾಫ್ಟ್ ಆಗಿದೆ. ಮೆಟೀರಿಯಲ್ ಕೂಡ ಸಖತ್ತಾಗಿ ಬರುತ್ತೆ. ಬರೀ 1400 ರೂಪಾಯಿ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ ತಗೊಂಡೋಗಿ. ವೆರೈಟಿ ಅಂತೂ ಸೂಪರ್ ಆಗಿದೆ ನೋಡಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಬ್ಯೂಟಿಫುಲ್ ಕಲರ್ಸ್, ಲೇಟೆಸ್ಟ್ ಆಗಿದೆ.
ಎಸ್,
ವೆರೈಟಿ ಅಂತೂ ತುಂಬಾನೇ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ 1400 ರುಪೀಸ್ ಅಲ್ಲಿ ಬರುತ್ತೆ ನೋಡಿ,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 1400 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಸೀರೆಗಳು.
1400.
ಸೊ ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ತುಂಬ ತುಂಬಾನೇ ಯುನೀಕ್ ಆಗಿರುವಂಥ ಕಲೆಕ್ಷನ್ಸ್ ಇದಾಗಿರುತ್ತೆ. ಸೊ ಈ ಪ್ರೈಸ್ಗೆ ಇದು ಕೂಡ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಖತ್ ವರ್ತಿ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳನ್ನ ಕೊಡ್ತಾ ಇದ್ದಾರೆ.
ನಾನ್ ನಿಮಗೆ ಕೊಡ್ತಾನೆ ಒಂದು ಟಿಶ್ಯೂ ಸಾರಿ.
ಓಕೆ,
ಟಿಶ್ಯೂ ಮೇಲೆ variety of designer sari, excellent ಇದೆ. ಬೆಲೆ ಬರೀ ನಿಮ್ಗೆ 1500 ರುಪೀಸ್.
1500 rupees.
1500 ರೂಪಾಯಿನಲ್ಲಿ ಒಂದು top notch quality, top dyed quality.
Okay,
ಇದ್ರ ಬೆಲೆ ಬಂದು ನಿಮ್ಗೆ 1500 rupees madam.
ಎಕ್ಸಲೆಂಟ್, ಡಿಫ್ರೆಂಟ್ ಕ್ವಾಲಿಟಿನೂ ಡಿಫ್ರೆಂಟ್, ಆ ಡಿಸೈನು ಡಿಫ್ರೆಂಟ್.
ಡಿಫ್ರೆಂಟ್ ಆಗಿದೆ ಅಲ್ಲ ಸರ್ ಈ ಸೀರೆ?
ಇದೆಲ್ಲ ಆಕ್ಚುಲಿ ಲೆಸರ್ ಕ್ವಾಲಿಟಿನೂ ಬರುತ್ತೆ. ನಾನು ಲೆಸರ್ ಕ್ವಾಲಿಟಿ ನನಗೆ ಇಷ್ಟ ಆಗ್ಲಿಲ್ಲ ಮೇಡಮ್, ಅದು ನನಗೆ ಇಷ್ಟನೇ ಆಗ್ಲಿಲ್ಲ ಅದು ಕ್ವಾಲಿಟಿ.
ಅದು ಬೇಡ ಅಲ್ವಾ ಸರ್? ಲೈಕ್ ಆ ಥರ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಒಬ್ರು ಸೀರೆ ನಿಮ್ಮ ಅಂಗಡಿನ ಹುಡುಕೊಂಡ್ ಬಂದು ತಗೊಂತಾರೆ ಅನ್ಬೇಕಾದ್ರೆ ನೀವು ಆಬ್ವಿಯಸ್ಲಿ ಒಳ್ಳೆ ಕಲೆಕ್ಷನ್ಸ್ ಕೊಡ್ತೀರಾ.
ಯಾಕಂದ್ರೆ ಹೌದು, ಕೊಟ್ಟ ಮೇಲೆ ಒಳ್ಳೆ ಕ್ವಾಲಿಟಿ ಕೊಡ್ಬೇಕು.
ಸೊ ಆ ವಿಷಯಗಳನ್ನ ಬಂದ್ಬಿಟ್ಟು ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ.
ಇದು ಬಂದು ನಿಮ್ಗೆ
ಎಲ್ಲೂ ಮಿಸ್ಗೈಡ್ ಆಗಕ್ಕೆ ಹೋಗ್ಬೇಡ್ರಿ. ಸ್ಟೋರ್ಗೆ ಬನ್ನಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಜಸ್ಟ್ ಇದು ನಿಮ್ಮ ಪರ್ಸನಲ್ ಇಶ್ಯೂಸ್. ನಿಮ್ಗೆ ಖಂಡಿತ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ನೀವು ಎದ್ದು ಧಾರಾಳವಾಗಿ ಹೋಗ್ಬೋದು.
ಎಸ್ ಕರೆಕ್ಟ್, ಹೌದು. ಯಾಕಂತಂದ್ರೆ ಅವ್ರಿಗೂ ಮನ್ಸಿಗೆ ಖುಷಿ ಆಗ್ಬೇಕಲ್ಲ, ದುಡ್ಡು ಕೊಟ್ಟು ತಗೊಳ್ತಾರೆ. ಯಾಕಂದ್ರೆ ಫ್ರೀ ಆಗಿ ತಗೊಳಂಗಿದ್ರೆ ಯಾವ್ದನ್ನ ಕೊಡ್ತಾರೋ ತಗೊಂಡೋಗ್ಬಿಡ್ಬೋದು. ದುಡ್ಡು ಕೊಟ್ಟು ತಗೊಳ್ಳೋದ್ರೆ ನಿಮ್ ಮನ್ಸಿಗೆ ಖುಷಿ ಆಗ್ಬೇಕು. ನಿಮ್ ಮನ್ಸಿಗೆ ಖುಷಿ ಆಗದೇ ಇರೋ ಕೆಲಸ ಯಾವ್ದು ಮಾಡ್ಬೇಡಿ, ತಗೊಳ್ಳಿಬೇಡಿ ಅಂತ ಹೇಳ್ತೀನಿ ನಾನು.
ಎಸ್, ಬಟ್ ಸ್ಟಿಲ್ ಅಂಗಡಿಗೆ ಅಂತ ಮೈಂಡಲ್ಲಿ ಇಟ್ಕೊಂಡು ಬಂದ್ರಿ ಅಂದ್ರೆ ಕರೆಕ್ಟಾಗಿ ಅಂಗಡಿಗೆ ಬಂದ್ಬಿಡಿ.
ಬನ್ನಿ ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಯ್ತಾ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ ಬಿಟ್ಬಿಡಿ.
ಎಸ್, ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ.
ಮೇಡಮ್ ನೋಡಿ, ಇದೊಂದು designer sari with rain drop type buttas ಬರುತ್ತೆ. ಬ್ರೊಕೇಡ್ ಸಾರಿನೇ, ಮಸ್ತ್ ಇದೆ ಸಾರಿ.
Wow,
ಇದು ಕೂಡ ಟಿಶ್ಯೂ ಅಂತ ಮೆನ್ಷನ್ ಮಾಡ್ತೀನಿ, ಯಾಕಂದ್ರೆ ಟಿಶ್ಯೂ ಸ್ಟೈಲ್ ಬರುತ್ತೆ.
okay,
ಬೆಲೆ ಬರೀ 1600 ರೂಪಾಯಿ, 1600.
1600.
ಮಸ್ತ್ ಇದೆ ಐಟಮ್. ಟಿಶ್ಯೂನಲ್ಲಿ ಎಷ್ಟು ವೆರೈಟಿ ಇದೆ ಅಂತ ನಿಮಗೆ ತೋರಿಸ್ತೀನಿ.
ಓಕೆ,
ಈ ಕ್ವಾಲಿಟಿ ಕಾಂಟ್ರಾಸ್ಟ್ ಬರುತ್ತೆ, ಮಸ್ತ್ ಕ್ವಾಲಿಟಿ, ಸೂಪರ್ ಆಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ಇದು ಬಂದು 1600 ರೂಪಾಯಿಗೆ ಒಂದು ಸೂಪರ್ ವರ್ತಿ ಐಟಮ್ ಮೇಡಮ್ ಇದು. ನೋಡಿ ಕಲರ್, ಡಿಸೈನು, ಬಿಗ್ ಬಾರ್ಡರ್ ಬ್ರೊಕೆಟ್ಗಳು ನೋಡಿ, ಮಸ್ತ್ ಇದೆ ಸಾರಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 1600 ರುಪೀಸು.
600 ರುಪೀಸ್ ಮೇಡಮ್, ಮಸ್ತ್ ಇದೆ ಕ್ವಾಲಿಟಿ ಮಾತ್ರ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸು. ನೀವೇನಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರೆ ಅಂದ್ರೆ ಅಬೌಟ್ 10 ಪೀಸ್ ಮೇಲೆ ನಿಮಗೆ ಅಡಿಷನಲ್ 10% ಡಿಸ್ಕೌಂಟ್ ಇದೆ.
ಲಕ್ಷ್ಮಿ ನಿಮ್ಮ ಮನೇಲೆ ಕೂತಿರ್ಬೇಕು.
25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರಿ ಅಂದ್ರೆ ಇನ್ಸ್ಟೆಂಟ್ ಆಗಿ 15% ಫ್ಲಾಟ್ ಡಿಸ್ಕೌಂಟ್. ಆಮೇಲೆ ಒಂದು ಸೀರೆ ಕೂಡ ನಿಮಗೆ ಗಿಫ್ಟ್ ಆಗಿ ಸಿಗುತ್ತೆ.
ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ವೆರೈಟಿ ಅಂತೂ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಕೊಡ್ತಾರ ಕಲರ್ಸ್ಗಳಂತೂ ನೋಡಿ. ಇದು ಲಕ್ಷ್ಮಿಗೆ ಉಡ್ಸ್ಬಿಟ್ರೆ ಲಕ್ಷ್ಮಿ ಎದ್ದು ಬರ್ಬೇಕು ಹಂಗೆ, ನಿಮ್ ಮನೆ ಬಿಟ್ಟು ಆಚೆ ಹೋಗ್ಬಾರ್ದು, ಅಷ್ಟ್ ಚೆನ್ನಾಗಿದೆ.
<laughs>
ಕೂತ್ಕೊಳ್ಳಮ್ಮ ಅಂತ ಅಲ್ಲೇ ಕುಂಡ್ರಸ್ಕೋಬೇಕು, ಹಂಗಿರುತ್ತೆ ಸಾರಿ ಇದು. ಫಸ್ಟ್ ಕ್ಲಾಸ್ ಸಾರಿಗಳು, ಮನಿ ಖರೀದಿ ಮಾಡಿ, ಮಸ್ತ್ ಐಟಮ್.
ಓಕೆ, ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಕೊಡ್ತಾ ಇದ್ದೀನಿ, ಬರೀ 1800 ರೂಪಾಯಿ.
1800. ವಾವ್.
ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಸಖತ್ತಾಗಿದೆ ನೋಡಿ. ಕ್ವಾಲಿಟಿ ಫೀಲ್ ಮಾಡಿ, ತುಂಬಾ ಸಾಫ್ಟ್ ಮೆಟೀರಿಯಲ್, ಬ್ಯೂಟಿಫುಲ್ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ, ವೆರೈಟಿ ಅಂತೂ ಸಖತ್ತಾಗಿದೆ. ಈ ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡಿದ್ದು ಹೇಗಿದೆ ಅಂತ, ಎಷ್ಟು ನೀಟಾಗಿದೆ ನೋಡಿ. ಹಿಂಗೆ ಒಂದು 25,000 ರೂಪಾಯಿ ಸೀರೆನಲ್ಲಿ ಏನ್ ಲುಕ್ ಬರುತ್ತೆ, ಸೇಮ್ ಲುಕ್ ಬರುತ್ತೆ. ಜೊತೆಗೆ ನಿಮ್ಗೆ ಫಿನಿಶಿಂಗ್ ಫ್ರಂಟ್ ಟು ಬ್ಯಾಕ್ ಒಂದು ಥ್ರೆಡ್ ಕೂಡ ಓಪನ್ ಇಲ್ಲ, ಒಂದು ಸಿಂಗಲ್ ಥ್ರೆಡ್ ಓಪನ್ ಬರಲ್ಲ, ಅಷ್ಟು ಸಾಫ್ಟ್ ಆಗಿದೆ ಮೆಟೀರಿಯಲ್. ಇದ್ರ ಬೆಲೆ ಬಂದು 1800 ರೂಪಾಯಿ madam, 1800 rupees.
Okay,
Colours ಅಂತೂ ಸೂಪರ್ ಕಲರ್ಸ್ಗಳು ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು, ನಮ್ಮ ಮಸ್ತ್ ಕಲರ್ಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1800 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳು ಅಂತ.
ಸಖತ್ ಸರ್,
ಯಾರಿಗಾದ್ರೂ ಬೇಕು ಅಂದರೆ ಇವಾಗ ಟ್ರೆಂಡಲ್ಲಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳನ್ನ ನೀವು ತೊಗೊಂಡು ಹೋಗ್ಬೋದು. ನಿಮ್ಮನೆ ಲಕ್ಷ್ಮಿಗಳಿಗೆ ಇದನ್ನು ಕೂಡ ಉಡಿಸ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ.
ಆರಾಮಾಗಿ.
ನೀವು ಕೂಡ ವೇರ್ ಮಾಡ್ಕೊಬೋದು.
ಲಕ್ಷ್ಮಿಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹೌದು,
ಲೈಕ್ ಈ ಸೀರೆನ ಒಂದು ನೀವು ವೇರ್ ಮಾಡಿ ಒಂದು ಲಕ್ಷ್ಮಿ ಉಡಿಸಿ. ಸೊ ಆ ಥರ ನೀವು ಬೆನಿಫಿಟ್ಸ್ನ ಗೈನ್ ಮಾಡ್ಕೊಬೋದು. ಗ್ಯಾಂಗ್ ಆಗಿ ಬನ್ನಿ, ಗ್ರೂಪ್ ಆಗಿ ಬನ್ನಿ. ಲೇಡೀಸ್ಗಳು ನೀವು ಅಕ್ಕಪಕ್ಕದಲ್ಲಿ ನೀವೆಲ್ಲ ಫ್ರೆಂಡ್ಸ್ ಆಗಿದ್ದೀರಾ ಅಂದರೆ ಒಟ್ಟಿಗೆ ಬಂದು ನೀವು ಪರ್ಚೇಸ್ ಮಾಡ್ಕೊಂಡು ಹೋದ್ರಿ ಅಂದರೆ ಮಿನಿಮಮ್ 10 ಪೀಸ್ ಯಾವ್ದ್ರಲ್ಲಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ನಿಮ್ಗೆ ಯಾವ ಯಾವ ಡಿಸೈನ್ ಬೇಕಾಗುತ್ತೋ ತೊಗೊಂಡೋದ್ರಿ ಅಂದರೆ ಅಡಿಷ್ನಲ್ 10% ಡಿಸ್ಕೌಂಟ್ ಸಿಗುತ್ತೆ, which is super good.
ಈ ಡಿಸೈನ್ಗಳು observe ಮಾಡಿ, ಒಂದೊಂದು ಡಿಸೈನ್ ಕೂಡ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಸುಮ್ಮನೆ ನಾವ್ ಏನೋ ಒಂದ್ ಹೇಳೋದು ಏನೋ ಒಂದ್ ಕೊಡೋದು ಮಾಡಲ್ಲ.
So
ನಾವ್ ಏನ್ ಹೇಳ್ತೀವೋ ಅದನ್ನೇ ಕೊಡ್ತೀವಿ, ಏನ್ ಹೇಳ್ತೀವೋ ಅದೇ ಪ್ರಕಾರ ನಡ್ಕೊಳ್ತೀವಿ. ಅದಕ್ಕೋಸ್ಕರ ನಿಮ್ಗೆ ಒತ್ತಿ ಒತ್ತಿ ಹೇಳ್ತೀನಿ, ಕ್ವಾಲಿಟಿ ವೈಸ್ ನೀವು ಚೆಕ್ ಮಾಡಿ ತಗೊಳ್ಳಿ.
yes, obviously.
ಯಾಕಂದ್ರೆ ಕ್ವಾಲಿಟಿನೇ ಮೇಯ್ನ್ ನಿಮ್ಗೆ. ಯಾಕಂತಂದ್ರೆ ನೀವೇನೋ ಕಡಿಮೆ ಬೆಲೆ ಸಿಕ್ಬಿಡ್ತು ತಗೊಂಡ್ಬಿಟ್ವಿ, ಬಟ್ ಆಕ್ಚುಲಿ ನಿಮ್ಗೆ ಅದು ಕಲರ್ ಕ್ವಾಲಿಟಿ ಗ್ಯಾರಂಟಿ ಇದೆಯಾ ಎಲ್ಲ ಟೆಸ್ಟ್ ಮಾಡಿ ಖುಷಿ ಖುಷಿಯಾಗಿ ತಗೊಂಡೋಗಿ. ಬ್ಯೂಟಿಫುಲ್ ಐಟಮ್ ಟಿಶ್ಯೂ ಸಾರೀಸ್ ಬರೀ 1800 ರೂಪಾಯಿನಲ್ಲಿ ಕೊಡ್ತಾ ಇದೀನಿ. ಎಕ್ಸಲೆಂಟ್ ಐಟಮ್ ಮೇಡಮ್.
ಎಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ 1000 ರುಪೀಸ್ ಇಂದ ಸ್ಟಾರ್ಟ್ ಮಾಡಿ 2000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಆ ವೆರೈಟೀಸ್ ಗಳನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದೀನಿ. ದಯವಿಟ್ಟು ಬನ್ನಿ, ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇದೀವಿ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much, sir.